ಇಳಕಲ್ ನಗರದ ಶಾಸಕರ ಗೃಹ ಕಚೇರಿಯಲ್ಲಿ ಜವಳಿ ಇಲಾಖೆ ವತಿಯಿಂದ ಪಾವರ್ ಲೋಮ್ ನೇಕಾರರಿಗೆ ಗುರುತಿನ ಚೀಟಿ ಕಾರ್ಡ್ಗಳನ್ನು ಹುನಗುಂದ ಮತಕ್ಷೇತ್ರದ ಜನಪ್ರಿಯ ಶಾಸಕರು ಆದ ಶ್ರೀ ವಿಜಯಾನಂದ ಎಸ್ ಕಾಶಪ್ಪನವರು ಸಾಂಕೇತಿಕವಾಗಿ ವಿತರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಕಾಂಗ್ರೆಸ್ ಸರ್ಕಾರ ನೇಕಾರಿಗೆ ನೀಡಿದ ಸೌಲಭ್ಯ ಕುರಿತು ತಿಳಿಸಿದರು. ಹುನಗುಂದ ಮತಕ್ಷೇತ್ರದಲ್ಲಿ ಒಟ್ಟು ನಾಲ್ಕು ಸಾವಿರದ ಆರುನೂರ ನಾಲ್ಕು ಗುರುತಿನ ಚೀಟಿ ನೀಡಲಾಗಿದೆ. ನೇಕಾರ ಜೊತೆಗೆ ಕಾಂಗ್ರೆಸ್ ಸರ್ಕಾರ ಎಂದೆಂದಿಗೂ ಜೊತೆಯಾಗಿರುತ್ತೆ. ಕಾಂಗ್ರೆಸ್ ಸರ್ಕಾರ ನೇಕಾರ ಏಳಿಗೆಗೆ ಬೆನ್ನೆಲುಬಾಗಿ ನಿಂತುಕೊಂಡಿದೆ ಅಂತ ಹೇಳಿದರು. ಈ ಸಮಯದಲ್ಲಿ ಜವಳಿ ಇಲಾಖೆ ಅಧಿಕಾರಿಗಳು ಮತ್ತು ಮುಖಂಡರು, ನೇಕಾರ ಬಾಂಧವರು ಉಪಸ್ಥಿತರಿದ್ದರು.
ಇದು ತಮ್ಮಿಂದ ನೆರವೇರಬೇಕು ಅಂತ ನಾನು ಕೇಳ್ಕೊತೀನಿ. ಟೋಟಲಿ ಹದಿನೈದು ಸಾವಿರ ಎಂಟುನೂರ ತೊಂಬತ್ತು ವಿದ್ಯುತ್ ಮಗ್ಗ ನೇಕಾರರು ಹಾಗೂ ಮಗ್ಗ ಪೂರ್ವದ ಚಟುವಟಿಕೆಯಲ್ಲಿ ತೊಡಗಿರ್ತಕ್ಕಂಥ ಏಳು ಸಾವಿರ ಎಂಟುನೂರ ಹನ್ನೆರಡು, ಟೋಟಲಿ ಇಪ್ಪತ್ತ್ಮೂರು ಸಾವಿರ ಏಳ್ನೂರ ಎರಡು ಕಾರ್ಡ್ಗಳನ್ನು ನಮ್ಮ ಜಿಲ್ಲೆ ಪಡೆದಿದೆ ಸರ್. ಇದರಲ್ಲಿ ನಮ್ಮ ಇಳಕಲ್ಲಿಗೆ ಸಂಬಂಧಪಟ್ಟಂತ ನಾಲ್ಕು ಸಾವಿರ ಆರುನೂರ ನಾಲ್ಕು ನೇಕಾರರು ಈ ಕಾರ್ಡ್ಗಳನ್ನು ಹೊಂದಿದ್ದಾರೆ ಸರ್.
ಅದು ರೈತ ಆಗಿರ್ಬೋದು, ನೇಕಾರ ಆಗಿರ್ಬೋದು, ಬಡವರಾಗಿರ್ಬೋದು, ದಲಿತನಾಗಿರ್ಬೋದು, ಹಿಂದುಳಿದ ವರ್ಗದವರಾಗಿರ್ಬೋದು, ಅಲ್ಪಸಂಖ್ಯಾತರಾಗಿರ್ಬೋದು, ಏನು ನಾವು ಭರವಸೆಗಳನ್ನು ಕೊಟ್ಟಿದ್ವಿ, ಆ ಭರವಸೆಯ ಪ್ರಕಾರ ನಾವು ನೇಕಾರ ಕಾರ್ಡನ್ನು ಸುಮಾರು ವರ್ಷಗಳಿಂದ, ಯಾಕಂದ್ರೆ ನಾನು ಹಿಂದಿನ ಅವಧಿಯಲ್ಲಿ ಕೂಡ ನಾನು ಎರಡ್ ಸಾವಿರದ ಹದಿಮೂರು ಹದಿನೆಂಟರಲ್ಲಿ ನಾನು ಶಾಸಕನಿದ್ದಾಗ ಬಹಳಷ್ಟು ಬೇಡಿಕೆ, ಈ ಒತ್ತಡ ಇತ್ತು, ನೇಕಾರ ಕಾರ್ಡ್ ಕೊಡಬೇಕು, ಎಲ್ಲ ನೇಕಾರರಿಗೆ, ಯಾರು ಆ ಉದ್ಯೋಗವನ್ನೇ ನಂಬಿ ಬದುಕುವಂತ ಅವ್ರಿಗೆ ಐಡೆಂಟಿಫಿಕೇಶನ್ ಇರಲಿಲ್ಲ. ಬಹುತೇಕ ಕರ್ನಾಟಕ ಸರ್ಕಾರದಿಂದ ಐಡೆಂಟಿಫಿಕೇಶನ್ ಇರಲಿಲ್ಲ, ನೀವು ಯಾರು ನೇಕಾರ ಅಂತೇಳಿ. ಇದು ಕಳೆದ ಹಲವಾರು ವರ್ಷಗಳಿಂದ ಇರುವಂತಹ ಒಂದು ಬೇಡಿಕೆ. ಬಹುತೇಕ ನನ್ನ ಅವಧಿಯಲ್ಲೇ ಸರ್ವೆ ಕೂಡ ಕಂಡಕ್ಟ್ ಆಗಿತ್ತು, ನಾವು ಸರ್ವೆ ಕೂಡ ಮಾಡಿಸಿದ್ವಿ, ಇಲಾಖೆ ವತಿಯಿಂದ ಸರ್ವೆ ಮಾಡಿಸಿದ್ವಿ. ಬಹುತೇಕ ಆ ಕಾರ್ಡನ್ನು ವಿತರಣೆ ಮಾಡುವಂಥ ಕೆಲಸ ಹಿಂದಿನ ಸರ್ಕಾರ ಮಾಡಲಿಲ್ಲ. ಬಹುತೇಕ ನಾನು ಇಲ್ಲಿ ಟೀಕೆ ಮಾಡೋಕೆ ಹೋಗೋದಿಲ್ಲ ಯಾವ ಸರ್ಕಾರವನ್ನು, ಆಗಿದ್ದನ್ನು ನಾನು ಸತ್ಯವನ್ನು ಹೇಳಲೇಬೇಕಾಗುತ್ತೆ. ಯಾಕಂದ್ರೆ ಹಿಂದಿನ ಸರ್ಕಾರದ ಅವಧಿಯಲ್ಲಿ ನಿಮಗೆ ಗೊತ್ತಿದೆ, ಇವತ್ತು ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಯಾವುದೇ ನೇಕಾರರಿಗೆ ಒಂದು ಯೋಜನೆಗಳು ಕೂಡ ಕೊಡುವಂತ ಕೆಲಸ ಮಾಡಲಿಲ್ಲ. ಈ ಹಿಂದೆ ನಮ್ಮ ಎರಡ್ ಸಾವಿರ ಹದಿಮೂರರಲ್ಲಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ಏನು ನೇಕಾರರ ವಿದ್ಯುತ್ ಬಿಲ್ಲಿಗೆ ಏನು ಒಂದು ರೂಪಾಯಿ ಇಪ್ಪತ್ತೈದು ಪೈಸಾ ಸಬ್ಸಿಡಿಯನ್ನ ಇವತ್ತು ಕೊಟ್ಟಿದ್ದು ಕೂಡ ಅದು ನಮ್ಮ ಸರ್ಕಾರ, ಅದು ಕಾಂಗ್ರೆಸ್ ಸರ್ಕಾರ, ಅದು ಸಿದ್ದರಾಮಯ್ಯನವರ ಸರ್ಕಾರ ಅನ್ನೋ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಇವತ್ತು ಮಾತ್ರವಾದ ಈ ಒಂದು ಕಾರ್ಯ, ಇವತ್ತು ನೇಕಾರ ಕಾರ್ಡ್, ಐಡೆಂಟಿ ಕಾರ್ಡ್, ಇವತ್ತು ಈ ಕಾರ್ಡನ್ನು ಕೂಡ ಇವತ್ತು ನಮ್ಮ ಸರ್ಕಾರ ಬಂದ ತಕ್ಷಣ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಯಾವ ರೀತಿ ರೈತರಿಗೆ ನೋಡ್ತಾರೆ ಅದೇ ರೀತಿ ನೇಕಾರ. ಯಾಕಂದ್ರೆ ರೈತ ಒಂದು ಕಣ್ಣು ಆದ್ರೆ ನೇಕಾರ ಒಂದು ಕಣ್ಣು ಅನ್ನೋ ಹಾಗೆ ಹಿಂದೆ ಕೂಡ ನಾವು ಐವತ್ತು ಸಾವಿರ ರೂಪಾಯಿ ಏನು ಸಾಲವನ್ನು ಮನ್ನಾ ಮಾಡಿದ್ವಿ. ಅದೇ ರೀತಿ ಇವತ್ತು ನಮ್ಮ ಸರ್ಕಾರ ಹೇಳಿತ್ತು, ಹತ್ತು ಎಚ್ ಪಿ ವಿದ್ಯುತ್ ಅನ್ನು ನಿಮಗೆ ಉಚಿತವಾಗಿ ಕೊಡ್ತೀವಿ ಅಂತ ಹೇಳಿ ನಾವು ಏನು ಭರವಸೆಯನ್ನು ಕೊಟ್ಟಿದ್ವಿ, ಆ ಒಂದು ಯೋಜನೆಯನ್ನು ಕೂಡ ಈಗಾಗಲೇ ಜಾರಿಗೆ ತಂದಿದ್ದೇವೆ. ತಮಗೆಲ್ಲ ಗೊತ್ತಿರುವಂತಹ ವಿಷಯ.
ಮತ್ತು ಈ ನೇಕಾರ ಕಾರ್ಡ್ ಇದರಿಂದ ಏನು ಇವತ್ತು ತಮಗೆ ಸುಮಾರು ನಾಲ್ಕು ಸಾವಿರ ನಾಲ್ಕು ಸಾವಿರದ ಚಿಲ್ಲರೆ ನಾಲ್ಕು ಸಾವಿರದ ಆರುನೂರ ನಾಲ್ಕು ನಮ್ಮ ಇಳಕಲ್ ನಗರಕ್ಕೆ. ಒಟ್ಟಾರೆ ನಮ್ಮ ತಾಲೂಕಿನಲ್ಲಿ ಇವತ್ತು ಸುಳಿಬಾವಿ ಇರ್ಬೋದು, ಗುಡೂರಲ್ಲಿ ಇರ್ಬೋದು, ಆ ನೇಕಾರಿ ಕೂಡ ಈ ಒಂದು ಒಟ್ಟಾರೆ ಇಷ್ಟು ಕಾರ್ಡ್.